chickaballapur ದ ವಾಪಸಂದ್ರ ವ್ಯಾಪ್ತಿಯ ಒಂದು ಮತ್ತು ಇಪ್ಪತ್ನಾಲ್ಕನೇ ವಾರ್ಡಿಗೆ ಸೇರಿದ ರೇಷ್ಮೆಗೂಡಿನ ಮಾರುಕಟ್ಟೆ ರಸ್ತೆಯಲ್ಲಿ ಖಾಸಗಿ ಕಂಪನಿಯೊಂದು ರಸ್ತೆ ಅಗೆದು ಹಾಳು ಮಾಡಿ ಕೇಬಲ್ ಅಳವಡಿಸುತ್ತಿರುವ ಬಗ್ಗೆ ಕಳೆದ ಕೆಲ ದಿನಗಳ ಹಿಂದೆ ಮಾಹಿತಿ ಬಂದ ಕಾರಣ ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಗರಸಭೆಗೆ ತೆರಿಗೆ ಪಾವತಿಸಿ ಅನುಮತಿ ಪಡೆದ ನಂತರ ಕೇಬಲ್ ಅಳವಡಿಸುವಂತೆ ತಾಕೀತು ಮಾಡಿ ಕೆಲ ಪರಿಕರಗಳನ್ನು ಜಪ್ತಿ ಮಾಡಿತ್ತು. ಆದರೆ ನಗರಸಭೆ ಅಧಿಕಾರಿಗಳು ಮತ್ತು ಸದಸ್ಯರು ತರಬೇತಿ ಪ್ರಯುಕ್ತ ಹೊರರಾಜ್ಯಕ್ಕೆ ಹೋಗಿರುವ ವಿಚಾರ ತಿಳಿದ ಖಾಸಗಿ ಕಂಪನಿಯವರು ಮಂಗಳವಾರ ರಾತ್ರಿ ಬಾಕಿ ಇದ್ದ ಕೇಬಲ್ ಅಳವಡಿಕೆಯನ್ನು ಮಾಡಿ ಮುಗಿಸಿದ್ದಾರೆ. ಖಾಸಗಿ ಕಂಪನಿ ನಗರಸಭೆಯಿಂದ ಅನುಮತಿ ಪಡೆಯಲು ತೆರಿಗೆ ಪಾವತಿಸಬೇಕಾದರೆ ಸುಮಾರು ಹತ್ತು ಲಕ್ಷದವರೆಗೂ ತೆರಿಗೆ ಪಾವತಿಸಬೇಕಿದೆ ಎಂದು ತಿಳಿದು ಬಂದಿದೆ. ಅಷ್ಟು ಮೊತ್ತ ಪಾವತಿಸದೆ ನಗರಸಭೆಯ ಹಿರಿಯ ತಲೆಗಳೇ ಖಾಸಗಿ ಕಂಪನಿಯವರಿಗೆ ಅಭಯ ನೀಡಿ ಕೇಬಲ್ ಅಳವಡಿಕೆಗೆ ಅನುವು ಮಾಡಿಕೊಟ್ಟಿರುವ ಆರೋಪ ಕೇಳಿ ಬಂದಿದ್ದು, ಅವರ ಕೃಪಾ ಕಟಾಕ್ಷದಿಂದಲೇ ರಾತ್ರೋರಾತ್ರಿ ಕೇಬಲ್ ಅಳವಡಿಸಲಾಗಿದೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ನಗರಸಭೆ ಸದಸ್ಯರು ಮತ್ತು ಅಧಿಕಾರಿಗಳು ಹೊರರಾಜ್ಯ ತರಬೇತಿ ಮುಗಿಸಿಕೊಂಡು ವಾಪಸ್ ಬಂದಿದ್ದು, ಇಂದು ಬೆಳಗ್ಗೆ ಕೇಬಲ್ ಅಳವಡಿಸಿರುವ ವಿಚಾರ ಬಹಿರಂಗವಾಗಿದೆ. ಇದರಿಂದ ಎಚ್ಚೆತ್ತ ಸ್ಥಳೀಯ ನಗರಸಭೆ ಸದಸ್ಯರು ಮತ್ತು ಉಪಾಧ್ಯಕ್ಷ ನಾಗರಾಜ್ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಕೂಡಲೇ ಎಚ್ಚೆತ್ತ ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಬಂದು ರಾತ್ರೋರಾತ್ರಿ ಅಳವಡಿಸಿದ್ದ ಕೇಬಲ್ ಕಿತ್ತು ವಶಕ್ಕೆ ಪಡೆದಿದ್ದಾರೆ. ಅನುಮತಿ ಇಲ್ಲದೆ ಎಚ್ಚರಿಕೆ ನೀಡಿದರೂ ನಿರ್ಲಕ್ಷ್ಯ ವಹಿಸಿ ಕೇಬಲ್ ಅಳವಡಿಸಿರುವ ಖಾಸಗಿ ಕಂಪನಿ ತೆರಿಗೆ ಪಾವತಿಸುವ ಜೊತೆಗೆ ಮಾಡಿರುವ ತಪ್ಪಿಗೆ ದಂಡ ಪಾವತಿಸಬೇಕಿದೆ. ಅಲ್ಲದೆ ಅನುಮತಿ ಇಲ್ಲದೆ ಸಾರ್ವಜನಿಕ ರಸ್ತೆ ಅಗೆದು ಹಾಳು ಮಾಡಿರುವ ಕಾರಣ ಈ ಕಂಪನಿ ವಿರುದ್ಧ ದೂರು ದಾಖಲಿಸುವ ಭರವಸೆಯನ್ನು ಪೌರಾಯುಕ್ತರು ನೀಡಿದ್ದು, ಮುಂದಿನ ಬೆಳವಣಿಗೆ ಏನಾಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.
ಈ ದಿನ ಬೆಳಗಿನ ಜಾವ ನಮ್ಮ ಇಪ್ಪತ್ನ ನಾಲ್ಕನೇ ವಾರ್ಡಿನ ನಗರಸಭಾ ಸದಸ್ಯರು, ಅದೇ ರೀತಿ ಪಕ್ಕದಲ್ಲಿ ಒಂದನೇ ವಾರ್ಡು ಸುಮಾ ಶಶಿಶೇಖರ್ ಅವರು ಬೆಳಗಿನ ಜಾವ ಫೋನ್ ಮಾಡಿದ್ರು. ಸರ್, ಇಲ್ಲಿ ಕೇಬಲ್ ಎಲ್ಲನೂ ಮೊನ್ನೆ ನಾವುಗಳೆಲ್ಲ ಸೇರಿ ನಿಲ್ಸಿದ್ವಲ್ಲ, ನಾವು ಈ ರೀತಿ ಒಂದು ಪ್ರವಾಸ ಹೋಗಿದ್ವಲ್ಲ ಸ್ವಚ್ಛ ಭಾರತ್ ಅಭಿಯಾನ ವಿಚಾರವಾಗಿ, ಅಂತ ಒಂದು ಸಂದರ್ಭದಲ್ಲಿ ರಾತ್ರೋರಾತ್ರಿ ಕೇಬಲ್ ಎಲ್ಲ ಅಳವಡಿಸ್ಬಿಟ್ಟಿದ್ದಾರೆ. ಇದರಿಂದ ನಗರಸಭೆಗೆ ಬರುವಂತ ಆದಾಯ ತೊಂದರೆ ಆಗಿದೆ, ಇದ್ರ ಬಗ್ಗೆ ನೀವು ಕ್ರಮ ಏನ್ ತಗೊಂಡ್ರಿ ಅಂತೇಳಿ ಸದಸ್ಯರು ಫೋನ್ ಮಾಡಿದ್ರು. ಕೂಡಲೇ ನಾನು ನಮ್ಮ ಪೌರಾಯುಕ್ತರಿಗೆ ಫೋನ್ ಮಾಡಿದೆ, ಅದೇ ರೀತಿ ಜೈ ಅವ್ರಿಗೂ ಫೋನ್ ಮಾಡಿದೆ. ಈ ರೀತಿ ಎಲ್ಲ ಆಗಿದೆಯಲ್ಲ, ಯಾಕೆ ಈ ತರ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರಿ ಅಂದಾಗ ಜೈ ಅವರು ಕೂಡ ಈಗಾಗಲೇ ಮೈಸೂರು ಟ್ರೈನಿಂಗ್ ಅಲ್ಲಿದ್ದಾರೆ. ಅದೇ ರೀತಿ ಪೌರಾಯುಕ್ತರು ಕೂಡ ನಮ್ಮ ಒಂದು ಸ್ವಚ್ಛ ಭಾರತ್ ಅಭಿಯಾನ ಒಂದು ಕಾರ್ಯಕ್ರಮನ ಇಂಡೋರ್ಗೆ ನಮ್ಮ ಜೊತೆಯಲ್ಲಿ ಇದ್ರು ಇದ್ರು ಹಂಗಾಗಿ ಕೂಡಲೇ ನಾನು ಅಲ್ಲಿ ನಗರಸಭಾ ಸಿಬ್ಬಂದಿಗೆ ನಮ್ಮ ಜೆ ಅವರು ಕಳಿಸ್ಕೊಟ್ಟು, ನೋಡಿ ಅಲ್ಲಿ ಕೇಬಲ್ ಏನು ಅಳವಡಿಸಿದ್ದಾರೆ ಅದನ್ನೆಲ್ಲ ಕೂಡಲೇ ಕಟ್ ಮಾಡಿ ರಿಮೂವ್ ಮಾಡಿ ಅದನ್ನ ಸೀಸ್ ಮಾಡಿ ಎತ್ಕೊಂಡು ಬನ್ನಿ ಅಂತೇಳಿ ಅವ್ರ ಸಿಬ್ಬಂದಿನ ಕಳಿಸ್ಕೊಟ್ಟಿದ್ರು. ಅದೇ ರೀತಿಯಲ್ಲಿ ಇವತ್ತು ಅಲ್ಲಿ ಎಲ್ಲ ಕೇಬಲ್ ಅಳವಡಿಸಿರೋದನ್ನ ಸುಮಾರು ಒಂದು ಅರವತ್ತು ಪರ್ಸೆಂಟ್ ಅಷ್ಟು ಕಟಿಂಗ್ ಮಾಡೋ ಹಂಗಾಯ್ತು. ಕಟ್ ಮಾಡಿ ಕೇಬಲ್ ಸೀಸ್ ಮಾಡಿ ತಗೊಂಡು ಬಂದಿದ್ದಾರೆ. ಇನ್ನು ಜೆ ಅವರು ಶನಿವಾರ ಬರ್ತಾರೆ. ಮೇ ಬಿ ಶನಿವಾರ ಬಂದಾದ್ಮೇಲೆ ಈಗಾಗಲೇ ಕಮಿಷನರ್ ಅವರು ಹೇಳಿದ್ದಾರೆ, ಅವರ ಅವ್ರ ಮೇಲೆ ನಾನು ಕಾನೂನು ರೀತಿ ರೀತಿ ಕ್ರಮ ತಗೊಳ್ಳೋದಕ್ಕೆ ನಾನು ಕಂಪ್ಲೇಂಟ್ ಕೂಡ ಅವ್ರ ಮೇಲೆ ಲಾಡ್ಜ್ ಮಾಡಿಸೋ ಅಂಥದ್ದಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕೂಡಲೇ ಬಂದು ಏನು ಅದನ್ನ ನಮಗೆ ನಗರಸಭೆಗೆ ಪಾವತಿ ಮಾಡಬೇಕಾಗಿದೆ ಅಷ್ಟು ಪಾವತಿ ಮಾಡಿ ದಂಡ ಹಾಕ್ತೀವಿ. ಆ ದಂಡ ಕೂಡ ಕಟ್ಟಬೇಕಾಗ್ತದೆ. ಯಾಕಂದ್ರೆ ಸಾರ್ವಜನಿಕರ ಒಂದು ನಗರಸಭೆ ಆಸ್ತಿಗೆ ಹಾನಿ ಉಂಟು ಮಾಡಿದ್ದಾರೆ. ಕಾನೂನು ಕೈ ಕೈಗೆ ತಗೊಂಡು ಈ ರೀತಿ ಕೆಲಸ ಮಾಡಿರೋದ್ರಿಂದ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಅವ್ರ ರೀತಿ ಹಿಂಜರಿಗಲ್ಲ ಅಂತೇಳಿ ಹೇಳಿದ್ದಾರೆ.